ನಮಸ್ಕಾರ. ಜ್ಯೋತಿಷ್ಯ ಹತ್ರ ಹೋದಾಗ ಜ್ಯೋತಿಷ್ಯರು ಏನು ಮಾಡ್ತಾರೆ ಅಂತಂದ್ರೆ, ನೀವು ಕೊಟ್ಟಿರೋ ಬರ್ತ್ ಟೈಮ್ನೇ ಹಾಕ್ಬಿಟ್ಟು ನಿಮ್ಮ ಜಾತಕ ಹೇಳ್ತಾರೆ. ಆ ಥರ ಹೇಳ್ಬೋದಾ? ಯಾವುದೇ ಕಾರಣಕ್ಕೂ ಅದನ್ನು ನಂಬಬೇಡಿ. ಯಾಕೆಂತಂದರೆ ನ್ಯೂಮರಾಲಜಿ ಅಂತ ಹೇಳ್ತಾರೆ. ಒಂದೇ ದಿನದಲ್ಲಿ ಎಷ್ಟು ಲಕ್ಷಾಂತರ ಜನ ಹುಡ್ತಾರೆ, ಸಾವಿರಾರು ಜನ ಹುಡ್ತಾರೆ, ಅವ್ರ ಜಾತಕ ಒಂದೇ ಥರ ಇರಲ್ಲ. ಯಾವುದು ಬೇಡ. ಅವಳಿ ಜವಳಿ ಮಕ್ಕಳ ಜಾತಕದಲ್ಲಿ ಕೇವಲ ಟೂ ಮಿನಿಟ್ಸ್ ಡಿಫ್ರೆನ್ಸ್ ಇರುತ್ತೆ. ಅವ್ರ ಭವಿಷ್ಯ ಅವ್ರ ಭವಿಷ್ಯ ಬೇರೆ ಬೇರೆ ಥರ ಇರುತ್ತೆ. ನೀವು ಐಡೆಂಟಿಕಲ್ ಟ್ವಿನ್ಸ್ ಅಂತ ತಗೊಂಡ್ರೆ ಬೇರೆ ಬೇರೆ ಕಡೆ ಬೆಳೆದಂಥ ಮಕ್ಕಳ ಭವಿಷ್ಯ ಬೇರೆ ಬೇರೆ ಥರ ಇರೋದನ್ನು ನೀವು ಗಮನಿಸಿರ್ಬೋದು. ಈ ಸಮಸ್ಯೆಯನ್ನು ನಾವು ಈಗ ನೋಡ್ತಾ ಇದ್ದೀವಿ, ಬಟ್ ಋಷಿಮುನಿಗಳು ಆಗಲೇ ಸಾಲ್ವ್ ಮಾಡಿದ್ದಾರೆ. ಅದನ್ನು ನೋಡುವಂಥ ಪದ್ಧತಿನೇ ಬೇರೆ. ಅದಕ್ಕಿಂತ ಮುಂಚಿತವಾಗಿ ನಿಮ್ಮ ಜಾತಕ ಕೊಟ್ಟಾಗ ನಿಮ್ಮ ಜೀವನದಲ್ಲಿ ಹಿಂದೆ ನಡೆದಿರೋ ಘಟನೆಗಳನ್ನ ನೋಡಿ ಅವರೇ ಅದನ್ನು ಹೇಳಿ ನಿಮ್ಮ ಲಗ್ನವನ್ನು ತಿದ್ದಬೇಕು, ನಿಮ್ದು ಯಾವ ಲಗ್ನ ಅಂತೇಳಿ. ಅದರ ಮೇಲೆ ನಿಮ್ಮ ಭವಿಷ್ಯವನ್ನು ಹೇಳಬೇಕು. ಇದು ಫಸ್ಟ್ನೇ ರೂಲ್ಸ್ ನಿಜವಾದ ಜ್ಯೋತಿಷನ ಕಂಡುಹಿಡಿಯೋದಕ್ಕೆ. ಎರಡನೇದವ್ರ ಪರಿಹಾರ ಹೇಳುವಾಗ ಬೃಹತ್ ಪರಾಶರದಲ್ಲಿ ಶಾಸ್ತ್ರದಲ್ಲಿ ಹೇಳಿರುವಂತಹ ಪರಿಹಾರಗಳಲ್ಲಿ ಮಂತ್ರಜಪ, ದಾನಗಳು, ಗಿಡಗಳನ್ನು ನೆಡುವುದು, ಈ ಥರ ಪರಿಹಾರಗಳನ್ನೇ ಸೂಚಿಸಬೇಕು. ಇಲ್ಲಿ ಯಾವ್ದ್ಯಾವುದೋ ಪೂಜೆಗಳು ಏನಿದೆ, ಕಾಳಸರ್ಪ ದೋಷ ಅನ್ನುವಂಥದ್ದು, ಸ ಏನೇನೋ ಪೂಜೆಗಳು ಏನೇನು ಹೇಳ್ತಾ ಇದ್ದಾರೆ, ಅದು ಯಾವುದೋ ಜ್ಯೋತಿಷದಲ್ಲಿ ಇಲ್ಲ. ಮಂತ್ರ ಜಪಗಳನ್ನು ನೀವೇ ಮಾಡ್ಕೋಬೋದು. ಇಷ್ಟೇ ಸಿಂಪಲ್ ಇದು. ಮತ್ತು ನಮ್ಮ ಹಣೆ ಬರೋನ ಯಾರು ಬದಲಾವಣೆ ಮಾಡೋಕ್ಕಾಗಲ್ಲ. ನಮ್ಮನ್ನು ಕೋಟ್ಯಾಧಿಪತಿಗಳು ಮಾಡೋಕ್ಕಾಗಲಿ ಇನ್ನೊಂದು ಮಾಡೋಕ್ಕಾಗಲಿ ಯಾರಿಂದ ಸಾಧ್ಯ ಇಲ್ಲ. ಯಾಕೆ ಅಂದರೆ ಕರ್ಮಫಲ ಅನ್ನೋದು ಒಂದಿದೆ. ಇದರಲ್ಲಿ ದೃಢಕರ್ಮ, ಅದೃಢ ಕರ್ಮ ಅನ್ನೋದನ್ನ ಬಿಟ್ಟರೆ ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಕ್ರಿಯಾಮಾನ ಕರ್ಮ. ಕ್ರಿಯಾಮಾನ ಕರ್ಮದಲ್ಲಿ ಮಾತ್ರ ನಮಗೆ ಕೆಲವು ನಮ್ಮ ಕೈಯಿಂದ ಸಾಧ್ಯ ಕೆಲವು ಬದಲಾವಣೆ ಮಾಡ್ಕೊಳ್ಳೋದಕ್ಕೆ. ಪ್ರಾರಬ್ಧ ಸಂಚಿತ ಹಾಗೇ ಇರುತ್ತೆ, ಅದನ್ನು ಯಾರು ಚೇಂಜ್ ಮಾಡೋಕ್ಕಾಗಲ್ಲ. ಆದರೆ ಪರಾಶರ ಮಹರ್ಷಿಗಳು ಹೇಳೋದೇನು, ತುಂಬ ನಿಷ್ಠೆಯಿಂದ, ಸಾತ್ವಿಕ ಜೀವನದಿಂದ, ಆಧ್ಯಾತ್ಮಿಕ ಜೀವನದಿಂದ ನೆಗೆಟಿವ್ ಎಫೆಕ್ಟ್ನ ಕಮ್ಮಿ ಮಾಡ್ಬೋದು. ಅಂದರೆ ನಿಮ್ಮ ತಲೆ ಮೇಲೆ ಮಳೆನ ನಾವು ತಡೆಯೋಕ್ಕಾಗಲ್ಲ, ಆದರೆ ಛತ್ರಿಯನ್ನು ಬಳಸ್ಬೋದು. ಇದೇ ಪರಿಹಾರ. ಸೊ ಇದನ್ನು ಗಮನದಲ್ಲಿಟ್ಕೊಂಡು ಶಾಸ್ತ್ರವನ್ನು ಕೇಳಿ, ನಿಜವಾದ ಜ್ಯೋತಿಷರ ಹತ್ರ, ಎಕ್ಸ್ಪರ್ಟ್ ಜ್ಯೋತಿಷರ ಹತ್ರ ಮಾತ್ರ ನಿಮ್ಮ ಭವಿಷ್ಯವನ್ನು ಕೇಳಿ. ಧನುಸು ರಾಶಿಯಲ್ಲಿ ಹುಟ್ಟಿದಂಥವ್ರಿಗೆ ರಾಶಿ ಭವಿಷ್ಯದ ಬಗ್ಗೆ ನಾವು ಹೇಳೋದಾದರೆ, ಧನುಸು ರಾಶಿ ನ್ಯಾಚುರಲ್ ಝೋಡಕ್ಸ್ ಏನಂತ ಹೇಳ್ತಾರೆ, ಅದರಲ್ಲಿ ಬಂದು ಒಂಬತ್ತನೇ ಮನೆ ಬರುತ್ತೆ. ಒಂಬತ್ತನೇ ಮನೆ ಅಂತಂದರೆ ಆಧ್ಯಾತ್ಮದ ಶಕ್ತಿ ಜಾಸ್ತಿ ಇರೋದು, ಅದಕ್ಕೆ ಗುರುಗ್ರಹಕ್ಕೆ ಆಧ್ಯಾತ್ಮದ ಸ್ಥಾನ ಹೆಚ್ಚಾಗಿದೆ. ಈ ಒಂದು ಧನುಸು ರಾಶಿ ಅಧಿಪತಿ ಅಷ್ಟಮಕ್ಕೆ ಹೋಗುವಂಥದ್ದು ನಾನು ಹೇಳ್ದಂಗೆ ಆಲ್ರೆಡಿ ಹೇಳಿದ ರೀತಿಯಲ್ಲಿ ಆರೋಗ್ಯದ ಸಮಸ್ಯೆಗಳು ಬರುತ್ತೆ, ಮೇಜರ್ ಇಶ್ಯೂಸ್ ಏನೂ ಇರಲ್ಲ. ಬಟ್ ನಿಮಗೊಂದು ಆನ್ಸಿಸ್ಟ್ರಲ್ ಆಗಿ ಬರುವಂಥದ್ದು, ನಿಮ್ಮಿಂದ ನೀವು ಕಳ್ಕೊಂಡಿರುವಂಥದ್ದು ಏನೋ ಒಂದು ವಸ್ತು ಆಗಿರ್ಬೋದು, ಪ್ರಾಪರ್ಟಿ ಆಗಿರ್ಬೋದು, ದುಡ್ಡು ಆಗಿರ್ಬೋದು, ನಿಮ್ಗೆ ಸಿಗತ್ತೆ. ಅದು ನಿಮಗೆ ಸಿಗತ್ತೆ ಅನ್ನೋ ಒಂದು ನಿಮಗೆ ಭಾವನೆನೇ ನಿಮ್ಮ ತಲೆಯಲ್ಲಿರಲ್ಲ, ಅದು ನಿಮಗೆ ಸಿಗೋ ಸಾಧ್ಯತೆ ಇರುತ್ತೆ. ಅದು ಎಸ್ಪೆಷಲಿ ಏನು ಬೇಕಾದ್ರೂ ಆಗಿರ್ಬೋದು. ಮತ್ತು ಈ ಒಂದು ರಾಶಿಯವರಿಗೆ ಮನೆ ಕಟ್ಟೋ ಯೋಗ ಪ್ರಾರಂಭ ಆಗೋಗಿದೆ. ಇದು ಕಟ್ಟೋದಕ್ಕಿಂತ ಅವ್ರು ಕಟ್ಸಿದ್ದು ಒಂದು ಹಳೆ ಮನೆನ ತಗೊಳ್ಳೋ ಸಾಧ್ಯತೆಯೇ ಜಾಸ್ತಿ. ಹಳೆ ಪ್ರಾಪರ್ಟಿ ಆಗಿರ್ಬೋದು. ಶನಿಗ್ರಹ ಹಳೆ ಪ್ರಾಪರ್ಟಿಗೆ ಮತ್ತು ತೋಟಗಳಿಗೆ ಇದು ಜಾಸ್ತಿ ರೆಪ್ರೆಸೆಂಟ್ ಮಾಡುತ್ತೆ, ಲ್ಯಾಂಡ್ಗಳಿಗೆ. ಹಾಗಾಗಿ ಆ ಲ್ಯಾಂಡ್ ಸಿಗುವಂಥ ಸಾಧ್ಯತೆ ಇರುತ್ತೆ, ತೋಟ ಸಿಗುವಂಥ ಸಾಧ್ಯತೆ ಇರುತ್ತೆ. ಆಮೇಲೆ ತಾಯಿ ಜೊತೆ ಉತ್ತಮವಾಗಿರುವಂಥ ಬಾಂಧವ್ಯ ಇರುತ್ತೆ. ತಾಯಿಗಾಗಿ ನೀವು ಓಡಾಟ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ಒಂದು ಪ್ರಾಪರ್ಟಿ ತಗೊಳ್ಳೋದಕ್ಕೆ ತುಂಬ ಜರ್ನಿ ಮಾಡುವಂಥ, ಶಾರ್ಟ್ ಜರ್ನಿಗಳು ಮಾಡುವಂಥ ಸಾಧ್ಯತೆ ಇರುತ್ತೆ. ಯಾರಿಗೆ? ಧನಸ್ಸು ರಾಶಿಯವರಿಗೆ. ಆಮೇಲೆ ನವಮಭಾವದಲ್ಲಿ ಕೇತುರಿಂದ ತಂದೆಯ ಆರೋಗ್ಯದಲ್ಲಿ ಏರುಪೇರಾಗೋದು ಖಂಡಿತ. ಮೂರನೇ ಮನೆಯಲ್ಲಿ ರಾಹು ಇರೋದ್ರಿಂದ ಖಂಡಿತವಾಗಲೂ ಸಹ ಅವರಿಗೆ ಅಣ್ಣ ತಮ್ಮಂದ್ರ ಮಧ್ಯೆ ಕಿರಿಕಿರಿ, ವೈಷಮ್ಯ, ಅಸೂಯೆಯಿಂದ ಕಿರಿಕಿರಿಗಳಾಗ್ಬೋದು. ಎಸ್ಪೆಷಲಿ ಯಂಗರ್ ಬ್ರದರ್ಸ್ ಸಿಸ್ಟರ್ಸ್ ಜೊತೆ, ನಿಮಗಿಂತ ದೊಡ್ಡವ್ರಿಗಿಂತ ಚಿಕ್ಕವ್ರ ಜೊತೆ ಜಾಸ್ತಿ ಸಂಬಂಧಗಳು ಹಾಳಾಗುವ ಸಾಧ್ಯತೆ ಇರುತ್ತೆ. ವಿಪರೀತ ಅನ್ನೆಸೆಸರಿ ಜರ್ನಿಗಳು ಇರುತ್ತೆ, ಅದನ್ನು ನೀವು ಗಮನದಲ್ಲಿಟ್ಕೋಬೇಕು. ಆಮೇಲೆ ಹತ್ತನೇ ಮನೆಯಲ್ಲಿರುವಂಥ ಶುಕ್ರನಿಂದ ನೀವು ವರ್ಕಿಂಗ್ ಎನ್ವಿರಾನ್ಮೆಂಟಲ್ಲಿ, ನಿಮ್ಮ ಒಂದು ವರ್ಕಿಂಗ್ ಪ್ಲೇಸಲ್ಲಿ ಹೆಣ್ಮಕ್ಳಿಂದ ನಿಮಗೆ ತುಂಬ ಉತ್ತಮವಾಗಿರುವಂಥ ಸಹಾಯ, ಸಪೋರ್ಟು, ಪ್ರೀತಿ ಸಿಗುತ್ತೆ. ಯಾವ್ದು ಬೇಕಾದ್ರೂ ಆಗಿರ್ಬೋದು, ಒಂದು ಬೆನಿಫಿಟ್ ನಿಮಗೆ ಸಿಗುತ್ತೆ. ಆಮೇಲೆ ಹನ್ನೊಂದನೇ ಮನೆಯಲ್ಲಿ ರವಿಗ್ರಹ ಬರೋದ್ರಿಂದ ನನ್ನ ಪ್ರಕಾರ ಒಂದು ಫೈನಾನ್ಷಿಯಲ್ ಗೇನ್ಸ್ ಖಂಡಿತ ಆಗುತ್ತೆ ನಿಮಗೆ. ಅದು ಕೂಡ ಒಂದು ಗೌರ್ಮೆಂಟಿಂದ, ಗೌರ್ಮೆಂಟಿಗೆ ಸಂಬಂಧಪಟ್ಟಂತೆ ನಿಮ್ಗೆ ಯಾವುದೋ ದುಡ್ಡು ಬರಬೇಕಾಗಿದ್ದಾಗ ಅದು ಇನ್ಸೂರೆನ್ಸು, ಇನ್ನೊಂದು ಸಮಥಿಂಗು ಲೀಗಲ್ ಆಗಿರೋದು ನಿಮಗೆ ಬರೋ ಸಾಧ್ಯತೆ ಧನುಸು ರಾಶಿಯವರಿಗೆ ಖಂಡಿತವಾಗ್ಲೂ ಇದೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಆಮೇಲೆ ಹನ್ನೆರಡನೇ ಮನೇಲಿ ಕುಜ ಇರೋದ್ರಿಂದ ಇವ್ರಿಗೆ ಏನಾಗುತ್ತೆ ಅಂತಂದರೆ ತುಂಬ ದೂರದವ್ರ ಜೊತೆ ಪ್ರೀತಿ ಉಂಟಾಗ್ಬೋದು. ನಿಮ್ಮ ಪ್ಲೇಸಿಂದ ಬಹಳ ದೂರದಲ್ಲಿರೋರು, ಬೇರೆ ಸ್ಟೇಟೇ ಆಗಿರ್ಬೋದು ಅಂದ್ಕೊಳ್ಳಿ, ಅಂಥವ್ರ ಜೊತೆ ನಿಮಗೆ ಪ್ರೀತಿ ಹುಟ್ಟುತ್ತೆ. ಪ್ರೀತಿ ಸಕ್ಸಸ್ಫುಲ್ ಆಗೋತಿಲ್ವೋ ಸೆಕೆಂಡ್ರಿ, ಬಟ್ ಅದರಲ್ಲಿ ತುಂಬ ಸಂತೋಷ ಮಾತ್ರ ಸಿಗತ್ತೆ ನಿಮಗೆ. ಇನ್ನೊಂದು ವಿಷಯ ಏನಂತಂದರೆ ನನಗನ್ಸಿದ್ದು, ಆಮೇಲೆ ಈ ಜಾತಕ ನೋಡೋ ವಿಧಾನ ಇದೆಯಲ್ಲ, ಒಂದು ಜಾತಕ ತೆಗೆದುಕೊಂಡ್ವಿ, ಟೈಮ್ ರೆಕ್ಟಿಫೈ ಮಾಡಿದ್ವಿ, ಲಗ್ನವನ್ನು ಕಂಡುಹಿಡಿದ್ವಿ, ಆಮೇಲೆ ಫಲ ನಿರೂಪಣೆ ಮಾಡೋಕೆ ಹೊರಟಾಗ ಆ ಜಾತಕನಿಗೆ ಆಗುವಂಥ ದಶೆನ ಅಪ್ಲೈ ಮಾಡಬೇಕು. ಇದಕ್ಕೆ ಕಂಡೀಷನಲ್ ದಶೆ ಅಂತಾರೆ, ದ್ವಿಸಪ್ತತಿ ಸಮದಶ ಅಂತ ಹೇಳ್ತಾರೆ. ಈ ಥರ ಕಂಡೀಷನಲ್ ದಶೆಗಳಿದೆ, ನಲವತ್ತೆಂಟು ದಶೆಗಳಿದೆ. ಅಪ್ಲೈ ಮಾಡಿದ್ವಿ, ಪ್ರಶ್ನೆ ಚಾರ್ಟ್ ನೋಡಿದ್ವಿ, ಎಲ್ಲ ನೋಡಿ ಕನ್ಕ್ಲೂಡ್ ಮಾಡ್ತಿದ್ವಿ. ಆಮೇಲೆ ಕೋಟಾ ಚಕ್ರ ಅಂತ ನೋಡ್ತಾರೆ, ಕೋಟಾ ಚಕ್ರ ಆಗಿರ್ಬೋದು, ಹೆಲ್ತ್ ರಿಲೇಟೆಡ್ ನೋಡ್ಬೇಕು, ಇವೆಲ್ಲ ನೋಡಿಕೊಂಡು ಒಂದು ಕನ್ಸಿಡೆಂಟ್ ಬರ್ಬೇಕಾದ್ರೆ ಮಿನಿಮಮ್ ನಮಗೆ ಇಷ್ಟು ಅಂತ ಟೈಮ್ ಹಿಡಿಯುತ್ತೆ. ಎರಡು ನಿಮಿಷ ಮೂರು ನಿಮಿಷದಲ್ಲಿ ಯಾರು predictions ಕೊಡ್ತಿದ್ದಾರೆ, ಹೇಗೆ ಕೊಡ್ತಿದ್ದಾರೆ ಅವರು, ಬರೀ ರಾಶಿ ಮೇಲೆ ಹೆಂಗೆ ಹೇಳ್ತಾ ಇದ್ದಾರೆ ನಿಮ್ಮ ಭವಿಷ್ಯ ಇದೆ ಅಂತೇಳಿ. ಸೊ ಇದೆಲ್ಲ ನೀವು ಗಮನದಲ್ಲಿ ಇಟ್ಕೋಬೇಕು. ಹಾಗಾಗಿ ಒಂದು ಜಾತಕವನ್ನು ಸೈಂಟಿಫಿಕ್ ವೇಲಿ ನಾನು ನೋಡಿ ಅನಲೈಸಿಸ್ ಮಾಡಿ ನನ್ನೊಂದು ಪ್ರಿಡಿಕ್ಷನ್ ಕೊಡ್ತೀನಿ. ಒಂದು ದಿನಕ್ಕೆ ಇಷ್ಟೇ ಜಾತಕಗಳು ನೋಡೋಕ್ಕಾಗೋದಂತ ಆಗುತ್ತೆ, ಎಲ್ಲರೂ ನೋಡೋಕ್ಕೆ ಸಾಧ್ಯ ಇಲ್ಲ. ಆವಾಗ ಅದಕ್ಕೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಆ ರೀತಿಯಲ್ಲಿ ನೋಡೋದಕ್ಕೆ. ಸೊ ಈಗ ಇಲ್ಲಿ ಇರುವಂಥ ಸಂಖ್ಯೆ ನೀವು ಕರೆ ಮಾಡಿ ನನ್ನ ಜೊತೆ ಕನ್ಸಲ್ಟೇಷನ್ ತಗೊಳ್ಳಿ. ನಮಸ್ಕಾರ.